ಅತ್ತೆ ಡಾರ್ಲಿಂಗ್ ಮಾಮಾ ಮಾಮಾ ಒಂದಸವನೆ ಮಾತಾಡಕತ್ತಲ್ಲ ಅದಕ್ಕೆ ತಕ್ಕನ ಓಡಿ ಬರ್ಬೇಕಂದ್ರೆ ಯಾವ ಗಾಡಿ ಸಿಗಲಿಲ್ಲ ಏಳು ಸಮುದ್ರ ದಾಟ್ ನಿನಗೋಸ್ಕರ ಬಂದಿರವೆ ಬಾ ಲವ್ ಮಿಯರ್ ಹೇಟ್ ಮಿ ಇಲ್ಲ ಲಾಚ್ ಕಿಸ್ಮಿ ಹೇ ನಿಮ್ಮ ನಮ್ಮಂತ ಹುಡುಗರು ಬಡಿಯಕ್ಕೆ ಮನಸರ ಹೆಂಗ್ ಬರ್ತುತ್ತೆ ಮೊರ ನಮ್ಮಂತ ಹುಡುಗರು ಪ್ರಪೋಸ್ ಮಾಡಕ ಬಂದ್ರೆ ಕಡದ ಹಿಟ್ನ ಕಲ್ಲ ಕಡಿಬೇಕು ಬಾಂದಕ್ಕೆ ಲಾಚಾ ಲಾಚ್ ಬಂದೈಗೆ ಜಲ್ತೇವನ ನಾ ನಿಂಗೆ ಹೆಂಗ್ ಸರವೋದರಲ್ಲ ನೀ ಒಮ್ಮೆ ಅನ್ನಾರ ಹೇಳಿರಿ ತಮ್ಮರು ಬಾಟ್ಲಿ ಯಾರ್ಸೋ ಅವ್ರು ಬಂದಾರ ನೋಡ್ರಿ ಇವ್ರು ನೋಡ್ರಿ ಇವರು ಲಚ್ಚ ಲಚ್ಚ ಬೆಲ್ಲ ಕೊಟ್ಟು ನಾಯಿ ಇದೇನ ಅದ್ರಾಗ ಏನು ಚಿನೊ ಒಂಥರ ನೀ ಜುಲಿ ನಾಯಿ ಇದ್ದಂಗೆ ನಾ ಮೊದಲ ನಾಯಿ ಇದ್ದಲ್ಲ ಏಯ್ ಅಬ್ಬ ನೀನು ಹಾಗೆ ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಣ್ಣು ನಾಯಿ ಬರುಕಿತ್ತು ಮೊದಲು ಸ್ವಂತದ ನಾಯಿ ಅಂತ ಮಾಡ್ಕೊಂಡ್ಬಿಟ್ಟಂದ್ರೆ ನನಗೆ ನಿನಗೆ ಅನುಕೂಲ ಆಕತ್ ಸುಮ್ಮ ಆಯಿ ನಾಯಿ ಚಲೋ ಜಡ್ ಹತ್ತುದು ಜಾಪತ್ರ ಜುಲಿ ಏ ಹೋಗು ಹೋಗು ನನ್ನ ಬೆನ್ನರಿಗೆ ಯಾಕೆ ಹತ್ತಿ ಹೋ ನೀನು ಹೋಗತ್ತ ಹಾಳಾಗೆ ಬೇಡ ನಾ ಎಲ್ಲ ರಗಡ್ ಮಂದಿ ಹುಡುಗಿಯರ್ನ ನೋಡಿನ್ ಕರೆ ಆದ್ರ ನಿನ್ನ ಸ್ಪೆಷಲ್ ಅವ್ರ ಯಾರು ಕಾಣ್ಲಿಲ್ಲ ಹೌದು ಪ್ರಪಂಚದಾಗ ಸಾವಿರಾರು ಆ ನಿನಗೂ ನಕ್ಷತ್ರನ ಬೇರೆ ಮನ್ ಹಿಂಗ್ ಬಿಡ್ತು ಗೊತ್ತಿದ್ದಲ್ಲಿ ಮದ್ವಿ ಆಗ್ಬೇಕು ಅವಿ ಗೊತ್ತಿಲ್ಲದ ಪುಸ್ತಕ ಬಡ್ಕೊಂಡೆ ಯಾರ ನಿಮ್ ಅತ್ತಿ ಮಗಳ ಮದುವೆ ಆಗುವ ಆಗೋ ಅಂತ ಹೇಳಿ ನೌಕರಿ ಬಂದ್ ನನಗೆ ಬೇರೆ ಮದುವೆ ಮದ್ವಿ ಆಗೋನ ಇಬ್ರು ಕೂಡ ಕನ್ಯಾ ನೋಡಕ್ ಹೋಗ್ಯಾರ ಹೇಳ ಕೊಟ್ಟಿಗೆ ಏನಂತ ಅಂದ ತುಂಬ್ರ ಒಂದ್ ಫ್ರೀ ಅಂದ್ ಅಯ್ಯುವ ಹಾ ಲಗ್ನ ಆಗೈತಿ ಮರು ಫಸ್ಟ್ ನೈಟ್ ಪರ್ಸ್ನೈಟ್ ನೀರು ತಿಂದ ಸೇಬುಕಾಯಿ ಅವಾಗ ಹಿಡ್ದನ ಐ ನಿಮ್ಕಿಂತ ಮೊದಲು ನಾ ಹೆಂಗೆ ತಿನ್ನಿಲ್ಲ ರೀ ನೀವು ಒಂದು ಅರ್ಧ ತಿನ್ನ ಕೊಡಿರಿ ಬ್ಯಾಡ್ ಚಿನ್ನ ಬಾಳ ದಿವ್ಸಕ್ಕೆ ಸೇಬು ಅನ್ನ ಸೌಭಾಗ್ಯ ನನಗೆ ಹೊಲದತ್ತ ಅಂತ ಹೇಳಿ ಸಟ್ಟ ನ ತಮ್ಮ ಸೇಬುಕಾಯಿ ಬಾಯ್ ಹೊರತಕ್ಕನ ಹಲ್ಲು ಸಟ್ಟ ಮೊದ್ಲು ಸೇಬುಕಾಯಿ ಮೊಟ್ಟ ಹೊರಗೆ ಬಂದ ಏನು ಉಳದೇ ಇಲ್ಲ ಹಲ್ಲ ಇಲ್ಲ ಆಕಿಗೆ ಹೋಗೋ ನಾನು ಏನು ಹಚ್ಚಿದ್ರೆ ಯಾವಾಕಿ ಬೆನ್ನ ಹಾಳಾಗಿ ಹೋಗ್ಲಾಕ ಯಾವ್ದಾರ ಒಂದು ಉದ್ಯೋಗ ಮಾಡ್ಕೊತ ಚಂದಂಗೆ ಹಾಳಾಗಿ ಹೋಗ ನನ್ನ ಬೆನ್ನೆ ಕತ್ತಿ ಓ ನೀನ ಮರಯ ಉದ್ಯೋಗ ಮಾಡಬೇಕತ್ತ ನಾನು ಇಂಗ್ಲಿಷ್ ಮೀಡಿಯಂ ಶಾಲೆಗೂ ಆದ್ನಿ ಅವ್ರ ಬುಕ್ಕ ಕೊಟ್ಟರು ಒಂದು ಹದಿನೈದು ದಿನದಲ್ಲಿ ಇಂಗ್ಲಿಷ್ ಕಲಿಯರಿ ಕಲತ್ ಬಂದೆ ಬಂದಿಂದ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಡೆಗ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈವ್ ಇಟ್ಟು ಕಲತ್ ಬನ್ನಿ ಮುಂದೆ ಅವ್ರ ಏನು ಕಲಸಲಿಲ್ಲ ಎ ಬಾಳ್ ಕಲತ್ ನಿಮ್ ಮನಿ ಹೋಗ್ಬಿಡ ಅಂದ್ರ ಹುಗ್ಗದ್ ಹುಗ್ಗಿ ಉಂಡ್ಲಿ ಇದನ್ನ ಬಿಟ್ಟು ಬೇರೆ ಉದ್ಯೋಗ ಅಲ್ಲ ಏನಾರ ಮಾಡ್ಕೊಂಡು ತಿಂದು ಸಾಯ್ ಹೋಗಿದ್ನಲ್ಲ ಮಾನ್ಯ ಅರ್ಬಿ ಅಂಗಡಿಯಾಗ ಅವ್ರ ಅವ್ರ ಕೈ ಕಾಲ್ ಇಡದ್ ಹೋಗಿದ್ನಪ್ಪ ಅರ್ವಿ ಅಂಗಡ ಕೆಲ್ಸ ಬರೀ ನಿನ್ನಂತಾರ ಬರಾರ್ ನೂರ ಇಪ್ಪತ್ತು ರೂಪಾಯಿ ಸೀರೆನ ತಗರ್ ಆದ್ರ ಅವೇನ್ ಒಂದು ತಗೋತಿದ್ದಿಲ್ಲ ಕಲರ್ ತೋರ್ಸನೋ ಕಲರ್ ತೋರ್ಸನ್ ಮತ್ ಇದರ ಬೌಡರ್ ತೋರ್ಸನೋ ಬೌಡರ್ ತೋರ್ಸನ ಇದರ ಚುಕ್ ಅದ್ರ ಇರಬಾರ್ದವ್ರ ಏನ್ ತಗೋತಿದ್ರು ಏನ್ ನೋಡ್ ನೋಡ್ ಹಾಕಿದ್ರು ಒಂದು ತಿಳಿಯುವ ಬೇರೆ ಕೆಣಮಾಗಳು ಬಂದಳು ಇಪ್ಪತ್ತೆಂಟು ಸೀರೆ ಕಿತ್ತ ಲಾಸ್ಟಿಗೆ ಒಂದ್ ಸೀರೆ ತಗೊಂಡಳ ಮಾತ್ ಮಾತಂದ್ ಹೊಕ್ಕಳಕೆ ಏನಂತ ಇದ್ರಾಗ ತೂತು ತೂತಿತ್ತಿದ್ರ ಮಾಲ್ ವಾಪಸ್ ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಟಿನ ಏನಂತ ಸೀರೆ ತೂತಾರ ಫ್ರೀ ಪ್ರೀ ವಯ್ಯ ಸುಮ್ಮನೆ ಬಿಟ್ಲಾ ಅಕೇಲ್ ಬಿಡತಾ ಚಪ್ಪಲ್ ಬಾಯಾಗ ತುರ್ಕಿ ನೆತ್ತಿಗೆ ತಗ್ದಳಕ್ಕೆ ಅಲ್ಲ ಕ್ಯಾ ತೂತ ತಿಳ್ಕೊಂಡರೆ ಅದು ತಿಳಿ ಬಂದಗೆ ಸಿರೆಯಗಿಂದು ಕಬ್ರಗೆಡಿ ಅಳೆ ಕಬ್ರಗೆಡಿ ಮತ್ತೆ ಅಕ್ಯಾ ಕದಕ್ಕೆ ಚಪ್ಪಲಲಿ ಹೊಡಿಬೇಕಾಕಿ ನೀ ಮತ್ತೆ ನಿ ತೂತ ಅವ್ವಾ ನೀ ತೂತ ಮೈ ಡಾಗ್ ಇಂಗಾತನೇ ಅದು ಹಾಂಗagit ನೋಡು ಮೈಕ್ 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 ನಿಂದ್ರ ಚಾಕ ಮಾಡಿ ಬರಂಗಿಲ್ಲ ಬಿಡಂಗಿಲ್ಲ ಅವಕಾಶದ ಹಾಂಗಾ ಬರೋದು ಎಲ್ಲಿ ಮೈಕೈ ನಿಂದ ಮಾತಾಡಂಗಿಲ್ಲ ಬಿಡಂಗಿಲ್ಲ ನೀವು ಕಬರ್ಗೇಡಿರಿ ಈಕೆ ಪಕ್ಕ ಕಬ್ರಿಗೆ ಹೇಳಿರಿ ನಾ ಕಬ್ರಿಗೆ ಹೇಳಿರಿ ಇಕೆ ಜೋಡಿ ಕುಡೆ ಈಕೆ ಕಬರ್ಗೇಡಿ ಊರ್ ಕಬ್ರಿಗೆ ಹೋಗಿ ಹಾಗೆ ಎಲ್ಲಿಗೆ ಎಲ್ಲಾರ ಹೋಗಿ ಸಾಯಿ ಸಡ್ಡಿಗೆ ಬಾ ಸಡ್ಡಿಗೆ ಸಡ್ಡಿಗ್ ಬಂದು ಏನ್ ಮಾಡ್ಲಿ ಕುಂಟಪ್ಪ ಇಲ್ಲಿ ಅಡು ಕುಂಟಪ್ಪ ಹೋಗಿ ನೀನು ಮತ್ತ ಅಲ್ಲೆ ಅವ್ರೇನು ವಾದ್ರ ಮಾರ್ಲಿ ಬಿಟ್ಟು ನೀ ದವಾಖಾನೆಗೆ ವಾದ್ ಬರೀ ಹಾವು ಕಡದ ಪೇಶೆಂಟ್ ಬರುವ ಒಂದನೇ ದಿನ ಹಾವು ಕಡದ್ ಪೇಶೆಂಟ್ ಬತ್ತು ಡಾಕ್ಟರ್ ಹಗ್ಗ ಹಗ್ಗತ್ ಒಂದ್ ಮನ್ಕಾಲಿಗೆ ಕಟ್ಟಿದ್ರ ಅಲ್ರಿ ಡಾಕ್ಟರ ಎಮ್ಮಿ ಬೋಳ ಸಾಲಿ ಕಲ್ತಾರ್ ನೀವು ಮತ್ ನೀವು ಮನ್ಕಾಲಿಗೆ ಹಗ್ಗ ಕಟ್ಟಿದ್ರ ಅವಂಗ ಆರಾಮ್ ಆಬಕ್ನ್ಯ ವಿಷಾಮಿ ಯಾಕಾರ ಅದ ಕಟ್ಟಿನಿ ಅಂದವ ಎರಡನೇ ಸಾವು ಕಡದ್ ಪೇಶೆಂಟ್ ಬಟ್ಟು ಡಾಕ್ಟರ್ ಊರಾಗ ಇರ್ಲಿಲ್ಲ ಡಾಕ್ಟರ್ ಕಿತ್ತ ನಾನೇ ಆಗ್ಬೇಕು ದೊಡ್ಡದೊಂದ್ ಹಗ್ತ್ ಒಂದ್ ಪೇಷೆಂಟ್ ಸತ್ತು ಸತ್ತರಸ ಇಲ್ ಬಿಡು ಲೋಕಪ್ರಭು ಇದು ತುಪ್ಪಗೆ ಯಾರಿಗೈತ್ರಿ ಅಂತಾವಿದ್ರೆ ಮುಗ್ದ ಹೋಯ್ತು ಕತ್ತಿ ಹೆಂಡ್ರಿಗೆ ಬೇ ಆಸರಾಗಿ ಅದಕ್ಕೆ ಏನು ಸುತ್ತ ಎಷ್ಟು ದಿನ ಆಯ್ತು ಟೋಲ್ ನಕಲಾಗ ಹದಿನೈದು ದಿನ ಐತ್ ನೀ ಬರ್ತೇನೆ ಇಬ್ರು ಕೂಡ ಉಗುನ್ ಬಾ ಕಲೆಕ್ಷನ್ ಹೆಚ್ಚಾಕತ್ತೆ ಏ ನೀನು ಅಲ್ಲ ನನ್ನಂತ ಆ ಲವ್ ಮಾಡ್ಲಾರ ಮತ್ತೆಂತ ಒಂದು ಲವ್ ಮಾಡ್ಬೇಕತ್ತೀವಿ ನನಗೇನು ಕಡಿಮೆ ಆಗೈತೆವಿ ನಿಂತಕ್ಕೆ ಏನೈತಿ ಲವ್ ಮಾಡಲ್ಲಪ್ಪಿ ಅದ್ರಾಗೆ ಏನು ತಪ್ಪೈತಿ ಎಲ್ಲರ ತಕ್ಕ ಏನೈತೆ ಅದ ಐತಪ್ಪ ನಾನು ತ್ಯಾವ್ದಪ್ಪಿ ನಿನಗೇನು ಬೇಕಪ್ಪಿ ಆಸ್ತಿ ಅಂತಸ್ತ ಬೇಕಪ್ಪಿ ಇದೇದಕ್ಕೆ ಬೇಕಪ್ಪಿ ಕುಂತ ತಿನ್ನಕಪ್ಪಿ ಒಂದು ದನದಂಥ ದನ ಹರ್ಗೆ ಕಡಿಮೆ ನಿನಗೆ ಹಂಗ ಭಗವಂತ ನಮ್ಮನ್ನ ರಾಟಿ ಕೊಟ್ಟನ ಕಸಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂತ ಅಲ್ಲ ನಾ ದುಡ್ಡು ತಿನ್ನು ಹಂಗಿದ್ರ ಮತ್ತೆ ನಿಮ್ಮನಾರ ಯಾಕ ಮದಿ ಹಾಕಿದೀವಿ ತಂಡಿ ದಿನ ಅವಿ ಗಾಳಿ ಬಿಸಾಕತತೆ ಮತ್ತೆ ಬಿಸಲ್ ತಿನಕ ಬಾಡವ ನೀ ಅಡಿಗೆ ಮನೆ ಮಕ್ಕೋ ನಾ ಪರ್ಸಲೇ ಮುಕುತ್ತೀನಿ ಜಳ ಅಂದ್ರೆ ಒಟ್ಟ ಆಗಿ ಬರೋದಿಲ್ಲ ನನಗೆ ಅಲ್ಲ ನಿಮ್ಮೂರ್ ಎಲ್ಲರೂ ನೌಕರಿ ಇದಾವನ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಕಳ ಇನ್ ಎನಿ ಯಾಕೋ ನಿಮ್ಮೂರ್ ಬಡ್ರ ಮಕ್ಕಳ ಮದುವೆ ಆದ್ರ ನಾಳೆ ಗೌಂಡ್ಯಾರ ಕೈ ಸಿಮಿಟ್ ಕೊಟ್ರ ನಿಮ್ಮನ್ನ ರಾಣಿಯಾಗ ನೋಡ್ಕೊತೀನಿ ಹೆಂಗ್ ನೋಡ್ಕೊಂತಿ ರಾಣಿ ಅಂಗ ಸಾಕತ ನ ಜಾನಿನ ನಿನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಯಾರ ಬಂದಾರು ಎದುರು ಯಾರ ನಿಂತಾರು ಮತ್ತ ತರ್ತಿನ ತನಿಯ ಚಿನ್ನ ಪಾಜೂರ ಹುಡುಗಿ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಂಬಿ ನಂಬಿ ಪ್ರೀತಿ ಮಾಡೀನ ಜಗದ್ ಬಂದ ಹೆಗಲ್ ಮೇಲೆ ಕੁੱತ್ ಲವ್ ಮಾಡ್ 봐 ನಿನ್ನನ ಲವ್ ಮಾಡಿ ಯೋಗ ನಿನ್ನಂತವರು ಯಾಕೆ ಆಗ್ಬೇಕು ಅಲ್ಲ ನಿಮ್ಮತ್ರ ಏನ ಏನೈತಿ ಅಂದ್ರನು ನಾ ಅದನ್ನ ಮಾಡ್ತೀನಿ ನಾನು ಇದನ್ನ ಮಾಡ್ತೀನಿ ಹೋಗಾ ಹೋಗಾ ನೀ ನನ್ನ ಪ್ರೀತಿ ಮಾಡಕ್ಕೆ ಬರ ಅಲ್ಲ ಐದು ರೂಪಾಯಿ ಮಲ್ ತುಕೊಂಡು ಬಸ್ ಸ್ಟ್ಯಾನ್ ತುಂಬಾ ಉಗಳ್ಕತ್ತಾ ಅಟ್ಟಡ ಅವ ನಾನು ನನ್ನ ಮದುವೆ ಮದಿವಾಗಲಿಲ್ಲ ಅಂದ್ರೆ ಬಿಡು ಆದ್ರೆ ನಮ್ಮ ಕಣಕಣದಲ್ಲಿ ಕೇಸರಿ ತುಂಬಿದ ಹಿಮಲಯ ಕೇಸರಿ ಇಡಬೇಡ ಯಾಕೆ ಏನೈತಿ ನಮ್ಮಂತ ಯುವಕರ ಹೆಲ್ದಿ ಅದು ಕಣಕಣದಲ್ಲಿ ಕೇಸರಿ ಕಣಕಣದಲ್ಲಿ ಕೇಸರಿ ತೆಂದ ಬಟ್ರ ಅವನು ಏನಾದ್ರೂ ಇರಂಗಿಲ್ಲ ನಮಗೆ ತೆನ್ನ ನನ್ನ ಮದಿವಾಗಿ ನಾನು ಲವ್ ಮಾಡಂತಿಯಲ್ಲ ಒಂದ ದಿನ ಬಂಗಾರ ಕೊಡ್ಸಿಯಾ ಒಂದ ದಿನ ಬೆಳ್ಳಿ ಕೊಡ್ಸಿಯಾ ಒಂದ ದಿನ ಚೂಡಿ ಕೊಡ್ಸಿಯಾ ಒಂದ ದಿನ ಅದೇನೋ ಜಾತ್ರೆ ಆಗಿನ್ ಕಿಲಿ ಹಾಕ ಕೊಡಿಯಾ ಏನಂತ ನಾನಿ ಲವ್ ಹುಷಾರ ಮಾಡ್ಬೇಡಿಗೆ ಕೂದಲ್ದಾರ್ ಮನಸ್ ತನಿಕ್ ಬಂದಿಲ್ಲ ನಿನ್ನ ಒಟ್ಟು ಕತ್ತರಿಸೊಂದು ಹೀರ್ ಕೊಡಿಸ್ತೀನಿ ಯಾಕೆ ವಿಚಾರ ಮಾಡ್ತಿ ಬಂಗಾರ ಬೆಳಿ ಜೀವ್ ಅವು ನಾಳೆ ಕೊಳತುಂಬ ಹಾಕೊಂಡು ಒಂಟ ಮನೆ ಬಂದಿದ್ದಲ್ಲ ಗದಗ್ ಜಾತ್ರೆ ಹಂಗ ಬಂದ್ರೆ ಕಾಳ್ಕೊಕೊಂಡೋಗ್ರ ನಿಂದ ಅಂತ ಅದಕ್ಕೆಲ್ಲ ಆಸೆ ಮಾಡ್ಬೇಡ ಏನ್ ಮಾಡ್ಲಿ ಪ್ರೀತಿಗೋಸ್ಕರ ನನಗೋಸ್ಕರ ಏನ್ ಮಾಡ್ತಿ ನಾವಿ ಏನ್ ಮಾಡ್ತಿ ನಾ ಹದಿನೈದು ತಾರೀಕಾದಿಂದ ಹದಿನೈದು ದಿನ ಖಾಲಿ ಅದನ್ನ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರ ನೋಡಿದ್ಯಾ ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ನೋಡಿ ನೋಡಿಯ ನಿನಗೋಸ್ಕರ ನಾಲ್ಕು ಪೈಕಾನಿ ಕಟ್ಟಬಿಡ್ತವ್ ಪೈಕಾನಿ ಯಾಕೋ ನಾಲ್ಕು ಮಂದಿಗೆ ಉಪಯೋಗ ಆಗೋದು ಕಟ್ಬೇಕ್ ಈ ಗೋಲ್ಡ್ ಗುಮ್ಮಚ್ ಕಟ್ಟಿರ ಯಾರಿಗಾರ ಉಪಯೋಗ ಐತೆ ಏನ್ ಮಳಿಗಾಲ ಏನ್ ದನ ಕಟ್ಟಕ್ ಬರ್ತ ಇಲ್ಲ ಈಗ ಗೋಳ್ ಗೊಮ್ಮತ್ ಕಟ್ಟ್ರಿ ಅದ್ ಯಾರ್ಯಾರು ಉಪಯೋಗ ಐತೆ ಇಲ್ಲ ಈ ಪೈಖಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿಗೆ ಉಪಯೋಗ ಹಾಕತ್ತಿಲ್ಲ ಓಹೋ ಹೋಹೋದಐತ್ತ ಪೈಖಾನಿ ಆದ್ರ ಸ್ವಾಚ್ ಕಸಬರ್ಟ್ ಗುಡ್ಸ್ ನೀರ್ ಹಾಕೋತ್ತ ಹತ್ತ ರೂಪಾಯಿ ಕೊಡ್ರಿ ಒಳಗೆ ಹೋಗ್ರಿ ಒಂದೊಂದ್ ಬಡಿ ಹತ್ತ ರೂಪಾಯಿ ಕೊಡ್ರಿ ಒಂದ್ ಬಾರಿ ಬಟ್ ಕುಂಡಿಸ್ಬಿಡಿ ನಾನು ಅಲ್ಲಿ ಒಂದ್ ರೂಪಾಯಿ ಕಡಿಮಿದ್ರು ಇಸಗಾವಿ ಮತ್ತ ಇನ್ನೊಂದ್ ಚಲೋ ನಿಂದು ಏನು ಎಲ್ಲ ನಾಷ್ಟ ಉಪ್ಪಿಟ್ಟ ಎಲ್ಲ ನಿಂದ ಅಲ್ಲೇ ಫ್ರೀ ಅಂದ್ರ ಅಲ್ಲಿ ಇದ್ರಿಗೆ ಹೊಟ್ಟೆಲ್ಲ ಐತಿ ಬೇಕಾದ ಹೋಗ್ಬೋದು ತಿನ್ಬೋದು ಅಲ್ಲಿ ಬಂದ್ ಅಲ್ಲೇ ಕುಂದ್ರ ನೀದ್ ಅಡ್ಡಬಾರ್ದು ಮತ್ ತುಂಬ ಬಿಡ್ತೇನೆ ಹಾ ನಾ ಇತ್ತ ಗಂಡ್ ಮಕ್ಳು ಪೈಕಾನಿ ಇರ್ತೇನೆ ಅಲ್ಲೇ ಒಂದೇ ಟೋಟಲ್ ಬಾರಿ ನಾಷ್ಟ ಬಂದ್ ಬರ್ತಾನ ನೀ ಉಪಕಾರ ಉಪಕಾರ ಜಾಸ್ತಿ ಹ್ಮ್ ನೀ ನೋಡಿ ನನಗೆ ತೆಗ್ದ್ ಇಡುತ್ತ ಬಾ ನಾ ಬಂತಿತ್ತ ನಿನಗ ನಿನ್ ಬಿಟ್ರಿ ಯಾರಿಗ ಕೊಡ್ಲ ತೆಗ್ದ್ ಇಡುತ್ತ ಬಾ ನೀವು ನನ್ಗಟ್ಟ ಇಡು ಯಮನಾ ಬಾಳ ನುಸಕ್ ಬಂದ್ ನಾ ಅವಂಗಟ್ಟ ಇಡು ಇಬ್ರು ಕೊಡ್ ಬಂತಿತ್ತು ಈಗ ಹೆಂಗ್ ಮಾಡ್ ಗೆಟ್ ನೀನ್ ಹಂಗ ಪೂರ್ತಿ ಕಬ್ಬರ್ ಗೆಟ್ಟಿ ಪೂರ್ತಿ ಗೆಟ್ಟ ಈಗ ಈಗ ಹೆಂಗ್ ಮಾಡ್ತೀನಿ ನಾನು ಲವ್ ಮಾಡಿದೆ ಅಂದ್ರೆ ನೀನು ಚಲೋ ಚಲೋ ಐಟಮ್ ತಿನ್ನಿಸ್ ಲವ್ ಮಾಡ್ತೀನಿ ನೋಡಿ ಏನೇನು ಐಟಮ್ ಒಡಕ್ ತಿನ್ನಿಸ್ಲಾ

ಅದ ಎಲ್ಲಿ ಹಾಕ್ತಿರ್ಬೇಕವ್ವ ನಾನು ತಿನ್ನೋಕೆ ಹೋಗಿ ಉಂಗುರು ಉಂಗುರು ಕೂದ್ಲು ಬರ್ತು ಒಂತ ನಿನಗೆ ನಾಳೆಗೆ ಅದನ್ನ ತಿನ್ನಿಸ್ತೇನೆ ಅನಾ ಮತ್ತೆ ಬ್ಯಾರೆ ಬೇರೆ ಬೇರೆ ಎಂತೈತಿ ಪಿಜ್ಜಾ ಪಿಜ್ಜಾ ಆ ಪಿಜ್ಜಾ ಬರ್ಗರ್ ಅಂದ್ರೆ ಭಾಳ ಇಷ್ಟ ನಿನಗೆ ಪಿಜ್ಜಾ ಭಾರಿ ಇರ್ತೈತೆ ಅದು ಹೆಂಗಿರ್ತೈತಿ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡು ಹೋಗಿರ್ತ ನಾವು ಅಲ್ಲಿ ಪುಳಿಯೋಗರೆ ತಿತ್ತಿಲ್ಲ ಬೇಡ ಏನು ತೋಳು ಮಾಡು ಹೆಸರು ಸುಮ್ಮನೆ ಹಲ್ಮಿ ಹಂದಿ ತಿಂದಂಗ ಇರ್ಬೇಕು ನಾನು ಪುಳಿಯೋಗರೆ ತಿಂತೀನಿ ಪುಳಿಯೋಗರೆ ತಿತ್ತಿ ಹ್ಞೂ ಎಲ್ಲ ಬಿಟ್ಟಕ್ಕೆ ಈಗ ಎಮ್ ಟಿ ಆರ್ ಪುಳಿಯೋಗರೆ ನೆಂಪಾಗಿತ್ತು ಎಮ್ ಟಿ ಪುಳಿಯೋಗರೆ ಪುಳಿಯೋಗರಿ ತೀಟಮ್ಮ ಮಾಡಿ ತರ ನೀ ತಿನ್ನು ಹಾಲ ಮೊಸರ ಮಜ್ಜಿಗೆ ಹಾಕೊಂಡು ಕಾಚಿ ಪಿಚ್ಚಿ ಕಲಸು ಸ್ವಾಡ್ರ್ ಸೊಡ್ರ್ ನೆನ್ಕಿಂಗ್ ಉಗ್ರರು ಕಣದಾಗತ್ತೆ ಉಳಿದತ್ತಾರ ಒಬ್ಬರು ರವ್ವ ಅಪ್ಪ ಮಾಡಿದ ರೊಟ್ಟಿ ಪಲ್ಯ ಬಿಡ್ತಾರ ಪಿಜ್ಜಾ ತಿನ್ನೆ ಬರ್ಗರ್ ತಿನ್ನೆ ಪಾನಿಪುರಿ ತಿಂಡ್ ತಿನ್ನೆ ಎಮ್ ತೆಪ್ ಹಿಂಗಾಗಿ ಅರವತ್ತು ವರ್ಷ ಬದುಕ್ರ ನಿಮ್ಮ ಮೂರು ಆರು ವರ್ಷ ಕೆಲಸಕ್ಕಾಗತ್ತೆ ರೀ

ಮತ್ತೆ ನನಗೆ ಗೊತ್ತಿರೋತ್ತ ನನ್ನ ಮದುವೆ ಆಗ್ತದ ಗೊತ್ತೈತೆ ನಾನು ಆದರೂ ಭಾಳ ಜಗದಾಡ್ತೇನೆ ನಿನಗೆ ಎದುರು ಸಪೋರ್ಟರ್ ಐತೆ ನಿನಗೆ ಎದಕ್ಕೆ ಜಗಳಾಡ್ತೀನಿ ಅಂತ ಏನು ಮಾತಾಡ್ಸೋಕತ್ತೈತೆ ನಿನ್ನ ಅದನ್ನು ಹೇಳು ನಿಮ್ಮ ಮೂರು ಹೆಣ್ಮಕ್ಳು ನಾವು ಹೇಳಿದ್ರೆ ಕೇಳ್ಬೇಕು ನಿಮ್ಮನ್ನ ಅದಕ್ಕೆ ಸೃಷ್ಟಿ ಮಾಡಿ ಅಂತ ಯಾಕೆ ಏನು ನೀ ಹೇಳ್ದಂಗೆ ನಾ ಕೇಳ್ಬೇಕಾ ನಾವೇ ಕೇಳೋನು ಹೆಣ್ಮಕ್ಳು ಎಲ್ಲದಕ್ಕೂ ಎಲ್ಲದಕ್ಕೂ ಗೌರ್ಮೆಂಟ್ ಎಲ್ಲ ನಮ್ಗೆ ಮಾಡೈತಿ ನಿಮಗೇನು ಮಾಡೈತೆ ನಿಮ್ಗೆ ಹೋಗೋದು ಎರಡು ಸಾವಿರ ರೂಪಾಯಿ ನಮಗೆ ಫ್ರೀ ಬಸ್ ಪ್ರೀ ನಿಮಗೇನಾಯ್ತಿಯ ನಾನು ಎರಡು ತಿಂಗಳು ಬರ್ಲಾರ ಕೊಯ್ ಕೂತಿದ್ರು ನಾವು ಗಂಡಸರು ಸ್ವಾಭಿಮಾನಿಗಳು ಅದಕ್ಕೆ ಗೋರ್ಮೆಂಟ್ ಇದ್ದವರು ನಮಗೆ ಏನು ಕೊಡೋಂಗಿಲ್ಲ ಯಾಕಂದ್ರೆ ಅವ್ರು ಎರಡು ಸಾವಿರ ಹಾಕುದ್ ನಮಗೆ ಮೊದ್ಲಾಗ ಗೊತ್ತಿದ್ರೆ ಮೂರು ತಿಂಗ್ಳು ಹಾಗಾವ ನಾವು ಆರು ರಂಗ ಬಡ್ಡಿ ಅಂತ ತೆಗೆದು ಬಾರ್ ಅಂಗಡಿಯಾಗಿ ಇಟ್ಟು ಬಂದು ನೀವು ಎಲ್ಲ ಫೋನ್ ತಗೊಂಡೇ ಗೊಳೆ ಹಾಕಿ ಕಿಮ್ಯಾನ್ ತೊಗೊಂಡೆ ನೀವು ಮಾಡ್ತೀರಿ ನಿಮ್ಗೆ ಹಾಕಿರ್ತಾರ ಅವ್ರು ಹೌದು ಬಿಡಿರಿ ನಮಗೂ ಹೊಟ್ಟು ಉರ್ತಾವೆ ಗಣಸಿ ಯಾಕೆ ಯಾಕೇನಾಯ್ತು ಮತ್ತೇನು ರೀ ಪ್ರಚಾರ ಮಾಡೋರು ನಾವು ಅವ್ನು ಜೈ ಇವ್ ಜೈ ಅಂತ ಹೈಕೊಳ್ಳೋರು ನಾವು ಒಂದು ಚಿಕ್ಕ ಇಲ್ಲೋ ಚಿಕನ್ ಕೊಡ್ಸ್ಯಾರೇನು ಕಾರ್ಡ್ರು ಕೊಡ್ಸ್ಯಾರೇನು ಇವ್ರು ಏನು ಪ್ರಚಾರ ಮಾಡೋಂಗಿಲ್ಲ ಇವ್ರು ಭಾಳ ಆದ್ರೆ ಮೀಟಿಂಗ್ ಪಾದ ಪ್ರಚಾರ ಐ ಗಂಗವ್ ಅವಂಗ ಎತ್ತಿರ್ತಾಳ ಸಂಗವ ಸಂಘವ್ವ ಇವ್ಗೆ ಹಾಕುನೋ ಎತ್ತಿರ್ತಾಳ ಯಾರಿಗೆ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತು ಆದ್ರೆ ಇವ್ರಿಗೆ ಎರಡು ಸಾವಿರ ರೂಪಾಯಿ ನೀವು ಫ್ರೀ ಮತ್ತ ಗ್ರಹಲಕ್ಷ್ಮಿ ಗ್ರಜೋಡಿ ಎಲ್ಲ ಇವ್ರಿಗೆ ಮತ್ತೆ ಆದ್ರೆ ಇವ್ರಿಗೆ ಆರ್ ಸಾವಿರ ರೂಪಾಯಿ ಕೊಡ್ತಾರ ಬಸ್ಸರ್ ಮಾಡಿದ್ರಿಗೆ ಒಂದು ಹತ್ತು ರೂಪಾಯಿ ನಾಡಿಗೆ ಎಲ್ಲರೂ ಕೂಡಿ ಬಿಜಾಪುರದ ಸ್ಟ್ರೈಕ್ ಮಾಡೇನು ಮನ್ಸ್ಯಾರಲ್ಲ ಗುಟ್ಟಿಲ್ಲ ಅನ್ನ ತಿನ್ನಂಗಿಲ್ಲ ಒಂದ್ ಇಟ್ ನೋಡ್ಬೇಕಾಗತ್ತವ ನಾವು ತ್ರಾಸ ತೊಗೊಂಡಿರ್ತೇವೆ ನಿಮ್ದು ಗಟ್ಟೆಗೆ ಒಂಬತ್ತು ತಿಂಗ್ಳು ಅಷ್ಟೇ ತ್ರಾಸ್ ತಗೋತಿರಿ ಒಂಬತ್ತು ತಿಂಗಳು ರೆಡಿ ಮಾಡಕ್ ನಾವು ಎಷ್ಟು ಹಗಲು ರಾತ್ರಿ ನಾವು ಯಪ್ಪ ಕಷ್ಟ ಪಟ್ಟಿರ್ತೀವಿ ಒಂಬತ್ತು ತಿಂಗಳು ತನ ನೀವು ತಂಬತ್ತಿರಂಗಿಲ್ಲ ನಾವು ತೋಡೆ ಕಷ್ಟ ಪಟ್ಟಿರ್ತೇವೆ ನಾವು ನಮ್ಗೊಂದು ಹದಿನೈದು ನೂರು ಕೊಡ್ಬೇಕು ನಾವು ಅದ್ರಾಗ ಮತ್ತೆ ನಾವು ಮುಂದಿನ ಸೀಸನ್ಗೆ ತಯಾರು ಆಗ್ಬೇಕ್ ಬೇಡ ಏನ್ ರೀ ಹೆಣ್ಮಕ್ಳು ಎಷ್ಟು ಸ್ವಾರ್ಥ ಅದಾರ ಒಂದ್ರ ಹತ್ತು ರೂಪಾಯಿ ಕೊಟ್ಟಾರ ನಿಮ್ಗೆ ಆರು ಸಾವಿರ ಬೇಕು ಇಲ್ಲಿ ಮಟ ಗಪ್ಪ ಕೂತು ಯಾರು ಕೇಳಿ ನೀವು ನಿಮ್ಮ ಮುಂದೆ ಹೇಳಕ್ಕೆ ಒಟ್ಟ ಒಟ್ಟು ಬಿಡುಬಾರ್ರಿ ಅವ್ರು ಆರು ಸಾವಿರ ಜಮಾದವು ಅಂದ್ರೆ ಮೂರು ಸಾವಿರ ಹಾಕಸ್ ಮುಂದೆ ಬಿಡ್ತಾವ ಗ್ವಾಡಂಬಿದ್ರೆ ಹಾಕಿಸ್ತ ತಿನ್ನಾಕ ಅವ್ಯಾಗ ರೇಸಿನ ಉರಿ ಮೀಸಕ್

ಆದ್ರೂ ಒಂದ್ ಮಾತು ಕೇಳ್ಬೇಕಲ್ಲ ಮನ್ಸಿ ಹಾಕಿ ಅಪ್ಪನ್ ಅವೇನ್ ಕೊಡುದ್ರೊಳಗಿಲ್ಲ ನೀ ಅಂದ್ರೆ ಅಪ್ಪಗ ರೊಕ್ಕದ ಮೇಲೆ ಘನ ಆಸ್ತಿ ಆಸ್ತಿ ಮೇಲೆ ದೊಡ್ಡ ಕಣ್ಣು ಓತಾ ಮಂಜ ನಾರ ಮತ್ ನಿಮ್ ಮನ್ಯಾಗ ಬಂದ ಎಮ್ಮಿ ಕಾಯ್ ಜೀತಾ ನಿಮ್ಮ ಎಮ್ಮಿ ಚಿಂತೆ ಯಾವಾಗ ಮಾಡ್ಲಿ ನಿನ್ ಚಿಂತೆ ಯಾವಾಗ ಮಾಡ್ಲಿ ನಾನು ಚಿಂತೆ ಒಳಗ ನಿಮ್ಮ ಅಪ್ಪ ಕೊಟ್ರ ಕೊಟ್ಟ ಕೊಡ್ಲಿಲ್ಲ ಅಂದ್ರೆ ನಿನ್ನ ಎಫ್ ಎಲ್ ಸೂಪರ್ನಾಗ ಓಡಸ್ಕೊಂಡ್ ಹೋಗ್ಬಿಡ್ತೀನಿ ಆಯ್ತು ಗುಳಿಗೆ ಅದ್ರ ನನ್ ಕಡೆ ತುಂಬ

ಅನ್ನೋದಲ್ಲ ನಾನ್ ಧೈರ್ಯಾರು ಚುನ ಮರಿ ನಿಮ್ ಮಾವ್ ಏನ್ ಮರೀ ನಾ ಹೊಂತ ಮರ್ರಿ चलू गा हिते दिन तर चालू घ्या गेट चालू घ्या लाईट हो गंधर्व बनेन जन्ने ये चंद्र नेरदी जु हुतीदाग निलगा ये नछि अरदर बाल चंद्रनी कररे ने नेरद निलगा ये नछि टिकारे कंपाग नी वरदी कंबिना

ಬಡದ ಸಾಯ್ ಉಡುತ್ತೆ ಇಲ್ಲ ಇದಿರ್ತ ಹೃದಯ ಇರ್ತತ್ತ ಹೊಡಿಬಾರ್ದ ಮೌಲಾದ ಜಾಗಕ್ಕ ವಾದ್ದಲ್ಲ ನೀನ್ ಎತ್ಲಿ ಹೊಲಿಗಿಲಿ ಎರಡು ಅಂತ ಡಬ್ನ ತಗೊಂಡು ನೀ ಏನತ್ತೆ ಹಿಂಗೆಲ್ಲ ಒದಿಬಾರ್ದು ಓಯ್ ಬಾ ನಿಮ್ಮ ತೋರಿಸ್ರಿ ಈಗ ನೋಡಿದ್ರೆ ಹೆಂಗ ನೆನ್ಪಕ್ಕ ಯಾರ ನೆನಪಕರ ಪಿಕ್ಚರ್ನೆ ಫಸ್ಟ್ಗೆ ಬರ್ತಾಳ ನಾನು ಸುಶೀಲ ಮೊದಲು ನನ್ನ ಜೀವನ ಇತ್ತು ಕಸಕ್ಕದ ಗಾಯಿ ಚಾಪ್ತಿ ಅಂಗಡಿಯಾಗಿ ಇಟ್ಕೊಂಡು ಸಾಂಜ ಹರದು ಹೊತ್ತು ಈಗ ಯಾವುದು ಮೊದಲಿನ ತರ ಇಲ್ಲ ಗಾಂಡ ಮುತ್ತು ಕೊಡಲ್ಲ ಇತ್ತಾಗ ಮಾರ ಮಕ್ಕವಲ್ಲ

ಲಪಡಾತು ಮನ್ನಿ ಯ ಮದುವೆ ತೈ ಮುಗಿತಿ ಮದುವೆಗೆ ಬಾಂತಿತ್ತು ಒಮ್ಮೆರ ಒಂಥರ ಇರ್ತದೆ ಒಮ್ಮೆರ ಧಾರವಾಡದಾಗ ಗುಳಿಗೆ ತಪ್ಪಸ್ಕೊಂಡೆ ಪಾಠ ಪಾಠ ಬಡ್ಕೊತ ನಿಂದಿರ್ಕತ್ತೆ ಈ ಹೆಣ್ಮಕ್ಳು ಹಿಂಗೆ ಏನ್ರಿ ಟಿವಿನೇ ಆಗಿ ಬರು ಚೆನಲ್ ಇದ್ದಂಗೆ ಯಾವತ್ತನಾಗೆ ಯಾವಾಗ ಇರ್ತಾವೆ ಹೇಳೋಕ್ಕೆ ಬರೋಂಗಿಲ್ಲ ಒಮ್ಮೆ ಯಜಮನ್ರಿ ಈಗ ಬಂದ್ರ ರೀ ಊಟ ಏನು ರೀ ಅದ್ ಕೇಳ್ತಾವ ಬಾಂದ್ಯಾ ಬಾ ಅತ್ತ ಒಂದೊಂದು ಇದು ಬಾಂದೆ ಬಾ ಅನ್ನೋದು ಜಾತಿದ ಜಾತಿದೈತಿವ ನೋತಾರ ದೊಡ್ಡವರು ಲಾಕಪ್ನಾಗ ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬದಂತ ಇವ್ ನೋವು ನಂಬಿ ನಮ್ಮ ಹುಡುಗರು ಜೀವನ ಎಟ್ಟು ಹಾಳಾಗ್ಯಾವ ದೇವ್ರಿಗೆ ಗೊತ್ತು ದಯಮಾಡಿ ಒತ್ತೊಂದು ಘಟನೆ ನಡೀತಿವಿ ಬರ್ಬೇಕಾದ್ರೆ ದಾರಿ ಒಳಿಗ ಬರೀ ಒಂದು ಸಣ್ಣ ತಪ್ಪು ಮಾಡಿದ್ದೆ ಪೊಲೀಸ್ ಮಾಮಗಳು ಅಡ್ಡ ಕೈ ಒಗೆದು ಕಾರ್ ಗಾಡಿ ತರಬಿದ್ರು ಅದೇನು ತಪ್ಪು ಅಂದ್ರೆ ಒಂದು ಎಲ್ ಇ ಡಿ ಲೈಟ್ ಹಚ್ಕೊಂಡ್ ಬಂದಿದ್ದೆ ಅದಕ್ಕೆ ಐದುನೂರು ರೂಪಾಯಿ ದಂಡ ಕೇಳಿದ ಯಾರಾದರೂ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಇದ್ದರೆ ನಿಮ್ಗೊಂದು ವಿನಂತಿ ಮಾಡ್ತೀನಿ ರೀ ಆ ಹೆಡ್ ಲೈಟ್ಗಿಂತ ಡೇಂಜರ್ ಏನೈತಿ ಮೊದಲು ನಮ್ಮ ಹುಡುಗಾರ ಮ್ಯಾಕ ತರಿಬೇಕತ್ತಲ್ಲ ಅದು ಭಾಳ ಡೇಂಜರ್ ಐತೆ ಮೊದಲು ಅವ್ರಿಗೆ ಐದುನೂರು ರೂಪಾಯಿ ದಂಡ ಹಾಕಿರಿ ಕಟ್ಟ ಬೇಕಾದ್ರೆ ಲೈಟ್ ಕುಂದ್ರಸಿದವರು ದಂಡ ಹಾಕಿರಿ ಅಂತ ಹೇಳಿ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀನಿ ಮುಂದೇನಪ್ಪ ಅಂದ್ರೆ ನನ್ನ ಹೊರಗೆ ಅನ್ನ ತಮ್ಮಿಂದ್ರಿ ನಿಮಗೆ ತಿಳಿಸೋದಿಷ್ಟ ಈ ಹುಡುಗ್ಯಾರ ಹಿಂಗೆ ಬರ್ತಾವು ಹೊಕ್ಕವು ಬರ್ತಾವ ಹೊಕ್ಕು ನಮ್ಮ ಜೀವನ ಅಳು ಹಚ್ಚ ಹೊಕ್ಕ ಅದಕ್ಕೆ ಯಾವ ಹುಡುಗಿ ಸಂಬಂಧ ನೀವು ಜೀವನ ಹಳಗಾಲ ಹಚ್ಕೋಬೇಡ್ರಿ ಅಕಸ್ಮಾತ್ ಆಕಿ ಲವ್ ಮಾಡ್ತಾನಂತ ಬಂದಳ ಅಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಡ್ಸ್ಕೊಂಡು ಮಂಜುನಾಥ್ ಸಂಘ ನಾವು ಲಕ್ಷ ಸಾಲ ತೆಗಿರಿ ಹಾಕಿ ಬಿಟ್ಟು ಅಂದ್ರೆ ನೆಟ್ಟಗೆ ಕುರಿಪಿದಂ ಬುತ್ತಿ ಕಟ್ಕೊಂಡು ಕಸಕ್ಕೆ ಹೋಗಿರ್ಬೇಕಾಕಿ ಮತ್ತೆ ರಾಕ್ ಮುಟ್ಟಬೇಕಲ್ಲ ಮಂಗ್ಳವಾರ್ಕೊಮ್ಮೆ ಬುಧವಾರ ಅದ ಬುಧವಾರೀ ಮಂಜುನಾಥ್ ಈಗ ಅಟ್ರು ತಕೊಂಡಿರೀ ನೀವು ನಿಮ್ಮ ನಿಮ್ಮ ಲವರ್ ಮೇಲೆ ವಾರ ಮೊದಲಾಗಿ ನೆನ್ಪಿಟ್ರಲ್ವ ಮರೇ ನಾನ ತಕೊಂಡಿಲ್ಲ ನಾನ ಉತ್ಸು ನೋಡ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳತ್ತ ಕಣ್ಮಂತ ಹೊಳ್ಳಿ ಬರಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವು ಅಳಗಾಲ ಹಿಡಿಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವು ಅಳಗಾಲ ಹಿಡಿಬ್ಯಾಡ್ರಿ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕಾದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕಾದ ಮ್ಯಾಲ ದಿನ ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಹದಗೆಟ್ಟಿ ಗೆಟ್ಟಿ ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಹದಗೆಟ್ಟಿ ಹೊರಬ್ಬರ್ಗೆಟ್ಟಿ ಹದಗಟ್ಟಿ ಪಪ್ಪು ಕುಟ್ಟಿದ್ರ ನೀಲಿ ಇರ್ತಿದ್ದಿ ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದೆ ಅಪ್ಪು ಕುಟ್ಟಿದ್ರ ಮೆಚ್ಚಿ ಮೆಚ್ಚಿದೊಡ್ಗಾನ ನಂಬಿ ಬರ್ತಿದ್ದಿ ಹಾದಿಗೆ ಸಾವಿರ ಹುಡುಗರ ಉಳತಾರ ಡ್ರೈವರನ ಈ ಡ್ರೈವರನ ಹಾದಿಗೆ ಸಾವಿರ ಹುಡುಗಿಯರನ್ನು